Hi friends, welcome to my channel Nishu online services.
ಯಾರೆಲ್ಲ ಯುವನಿಧಿ ಯೋಜನೆಗೆ ಅಪ್ಲೈಯನ್ನು ಮಾಡಿದ್ದೀರೋ, ಹಾಗೆ ಇದುವರೆಗೂ ಇನ್ನೂ ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವರು ಪ್ರತಿ ತಿಂಗಳೂ ಸಹ ಕಡ್ಡಾಯವಾಗಿ ನೀವು ಸೆಲ್ಫ್ ಡೆಕ್ಲರೇಷನ್ ಅಥವಾ ಸ್ವಯಂ ಘೋಷಣೆಯನ್ನು ಮಾಡಲೇಬೇಕು, ಸಬ್ಮಿಟ್ ಮಾಡಲೇಬೇಕಾಗಿರುತ್ತೆ. ನೀವೇನಾದರೂ ಒಂದು ತಿಂಗಳು ಸಬ್ಮಿಟ್ ಮಾಡಿಲ್ಲ ಅಂದರೂ ಸಹ ನಿಮಗೆ ಅಮೌಂಟು ಬರೋದಿಲ್ಲ ಅಂತ ಈ ಫಸ್ಟೇ ಇಲ್ಲಿ ನೋಟಿಫಿಕೇಷನ್ ಮೂಲಕ ತಿಳಿಸಿದ್ದಾರೆ. ಹಾಗೆ ಈ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ನಾವು ಪ್ರತಿ ತಿಂಗಳು 25ನೇ ತಾರೀಕಿನ ಒಳಗಡೆನೆ ಸಬ್ಮಿಟ್ ಮಾಡಬೇಕು ಅಂತ ತಿಳಿಸಿದ್ದಾರೆ. ಆದರೆ ಇಲ್ಲಿ ತಿಂಗಳು ಎಂಡಿಂಗ್ವರೆಗೂ ಸಹ, ಇಲ್ಲಿ ಮಂತ್ ಎಂಡಿಂಗ್ವರೆಗೂ ಸಹ ಇಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದರು. ಇದು ಇನ್ನೂ ವೆಬ್ಸೈಟ್ ಪ್ರಾಬ್ಲಮ್ ಇರೋದ್ರಿಂದ ಈ ರೀತಿ 25ನೇ ತಾರೀಕು ದಾಟಿದ್ರೂ ಸಹ ನಮಗೆ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಇನ್ನು ಮುಂದೆ ಈ ರೀತಿ ಇರೋದಿಲ್ಲ. ಈಗ 25ನೇ ತಾರೀಕಿನ ಒಳಗಡೆ ಯಾರು ಸಬ್ಮಿಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ಹಣ ಬರುತ್ತೆ. ಹಾಗಾಗಿ ಈಗಾಗಲೇ ಜನವರಿ ತಿಂಗಳು ಮುಗ್ದಿದೆ, ಫೆಬ್ರವರಿ ತಿಂಗಳು ಮುಗ್ದಿದೆ. ಈಗ ಮಾರ್ಚ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿದ್ರೋ ಈ ಯುವನಿಧಿ ಯೋಜನೆಗೆ ಅಂಥವರೆಲ್ಲನೂ ಸಹ ಈಗ ಮಾರ್ಚ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮಗೆ ಈ ತಿಂಗಳಿನ ಹಣ ಬರುತ್ತೆ. ಹಾಗಾಗಿ ಬೇಗ ನೀವು ಸಬ್ಮಿಟ್ ಮಾಡಿಬಿಟ್ಟು ಹಣವನ್ನು ಪಡ್ಕೋಬೇಕಾಗಿರುತ್ತೆ. ಈಗ ಅದೇ ರೀತಿ ಯಾರೆಲ್ಲ ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ, ನಿಮಗೆ ಇನ್ನೂ ಒಂದು ಕಂತಿನ ಹಣನೂ ಬಂದಿಲ್ಲ, ಈಗ ಜನವರಿ ಹಣ ಇನ್ನೂ ಬಂದೇ ಇಲ್ಲ ಅಂಥವರು ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡೋದಕ್ಕೆ ಇಲ್ಲಿ ಬರೋದಿಲ್ಲ. ನೆಕ್ಸ್ಟು ಇನ್ನು ಯಾರಿಗೆಲ್ಲ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂಥವರು ಸಹ ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡೋ ಹಾಗಿಲ್ಲ. ಹಾಗೆ ನಿಮ್ಗೇನಾದರೂ ನಿಮ್ಮ ಸ್ಟೇಟಸಲ್ಲಿ application pending with domicileverification or DDPI verification ಅಂತ ಇರುತ್ತೋ ಅವರಿಗೂ ಸಹ ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಮಾಡೋದಕ್ಕೆ, ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅಂಥವರಿಗೆ ಯಾವಾಗ ಹಣ ಬರುತ್ತೆ, ಯಾಕೆ ಈ ರೀತಿ ಬರ್ತಾ ಇದೆ ಅಂದರೆ, ಇಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮಿಂದ ಈ ರೀತಿ ಸಮಸ್ಯೆ ಆಗಿದೆ. ಇದನ್ನು ನಾವು ಒಂದು ತಿಂಗಳ ಒಳಗಡೆ ಸಾಲ್ವ್ ಮಾಡಿಬಿಟ್ಟು ಎಲ್ಲ ಫಲಾನುಭವಿಗಳಿಗೂ ಈಗ ಯಾರೆಲ್ಲ ಅಪ್ಲೈ ಮಾಡಿದ್ರೋ ಅಂಥವರಿಗೆಲ್ಲನೂ ಸಹ ನಾವು ಇದೇ ತಿಂಗಳಲ್ಲಿ ಹಣವನ್ನು ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಈ ಫೆಬ್ರವರಿ ತಿಂಗಳಿನ ಹಣವನ್ನು ಸಹ ಇದೇ ಒಂದು ಮಾರ್ಚ್ ತಿಂಗಳ 15ನೇ ತಾರೀಕಿನ ಒಳಗಡೆನೇ ನಾವು DBT ಮೂಲಕ ವರ್ಗಾವಣೆ ಮಾಡ್ತೀವಿ ಅಂತ ಇನ್ಫಾರ್ಮೇಷನನ್ನು ತಿಳಿಸಿದ್ದಾರೆ. ಅದೇ ರೀತಿ ನಾವು ಸ್ಟೇಟಸನ್ನು ಈ ಹಿಂದೆ ಚೆಕ್ ಮಾಡಿದಾಗೆಲ್ಲ ನಮಗೆ under process, get data, no data ಈ ರೀತಿ ಮಾತ್ರ ಬರ್ತಾಯಿತ್ತು. ಆದರೆ ಈಗ ಸ್ಟೇಟಸ್ ಚೆಕ್ ಮಾಡೋದಕ್ಕೂ ಸಹ ಒಂದು ಹೊಸ ಲಿಂಕನ್ನು ಕೊಟ್ಟಿದ್ದಾರೆ. ಈ ಒಂದು ಲಿಂಕ್ ಮೂಲಕ ನಾವೇನಾದರೂ ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಇಲ್ಲಿ ನಮಗೆ ಕ್ಲಿಯರ್ ಆಗಿ ಎಲ್ಲನೂ ಗೊತ್ತಾಗುತ್ತೆ. ನಮಗೆ ಎಷ್ಟು ದಿನದಲ್ಲಿ ಬರುತ್ತೆ, ಈಗ 180 ಡೇಸ್ ಆಗಿಲ್ಲ ಅಂದರೆ 180 ಡೇಸ್ ಯಾವಾಗ ಆಗುತ್ತೆ, ಹಾಗೆ ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಬಂದಿದ್ದರೆ ಯಾವ ದಿನಾಂಕದಂದು ಬಂದಿದೆ, ಎಲ್ಲ ಇನ್ಫಾರ್ಮೇಷನ್ನು ನಮಗೆ ಇದ್ರ ಮೂಲಕ ತಿಳ್ಕೊಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ಈ ಒಂದು ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಹಾಗೆ ಈ ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ರೀತಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು ಅಂತ ತಿಳ್ಕೊಂಡು ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೊಳ್ಳಿ.